ಅಂದು ಹಚ್ಚಿದ ಹಣತೆ ಇಂದಿಗೂ ಬೆಳಗುತ್ತಿದೆ. ಬೀದಿಗಿಳಿದ ಮೇಲೆ ಚಳಿಯೇನು, ಮಳೆಯೇನು. ಹೋರಾಟದ ಬವಣೆಯಲ್ಲಿ ಬೆಂಕಿಯ ಹೂವು. ಕೇವಲ ಹಾರವಲ್ಲ, ಹೊಣೆಗಾರಿಕೆಯ ಭಾರ. ಹೋರಾಟದ ಹಾದಿಯಲ್ಲಿ ರಾಜಿಯನ್ನೊಲ್ಲದ ಗಟ್ಟಿ ಧ್ವನಿ. ಅದೊಂದು ಕಾಲವಿತ್ತು, ದಿಗ್ಗಜರ ಸಂಗಮವಿತ್ತು. ರಾಜಭವನದ ಅಂಗಳದಲ್ಲಿ ರಾಜಕಾರಣ, ಕಾರ್ಯಕಾರಣ. ನೆರೆ ಹೊರೆಯಾಗಬಾರದು, ಹೊಣೆಗಾರಿಕೆ ಮರೆಯಬಾರದು. ಮುತ್ಸದ್ದಿಗಳ ಒಡನಾಟ ರಾಜಕಾರಣದ ಪಾಠ. ಘಟಾನುಘಟಿಗಳ ಮಾತಿಗೆ ಕಿವಿ ತೆರೆದ ಕಿರಿಯ. ಕಾವಲು ಸಮಿತಿಯ ಮೊದಲ ಸಭೆಯಲ್ಲಿ ಕನ್ನಡದ ಗುಡುಗು. ಕನ್ನಡದ ಕಾವಲಿಗೆ ಕಟ್ಟಿ ಬಂದ ಕಟ್ಟಾಳು. ಹೆಜ್ಜೆಯೊಡನೆ ಹೆಜ್ಜೆಯಿಟ್ಟು ಕಟ್ಟಿ ಬೆಳೆಸಿದ ನೆನಪು. ಹುಲಿಗೆ ತನ್ನ ಕಾಡೇನು, ಪರರ ಊರೇನು. ನಗು, ಅಳು, ಕೋಪ ತಾಪ, ಗಂಭೀರ, ಮೌನ. ಅರ್ಥಶಾಸ್ತ್ರಿಯೊಡನೆ ಬಜೆಟ್ ಗಾರುಡಿಗ. ಎಲ್ಲಿದ್ದರೂ ಅದೇ ಗತ್ತು, ಗೈರತ್ತು ಮತ್ತು ಗಾಂಭೀರ್ಯ. ದಿಲ್ಲಿ ದೊರೆಗೆ ಮೈಸೂರಿನ ಆನೆ. ನೆಹರು ಗಾಂಧಿ ಕಂದನಿಗೆ ಕನಕನೂರ ಕಂಬಳಿ. ದಿಲ್ಲಿ ಕೇಜ್ರಿ ಜೊತೆ ಕರ್ನಾಟಕದ ಕೇಸರಿ. ಕಾಲು ದಣಿದರೂ ಮುಗುಳ್ನಗೆ ಮಣಿಯುವುದಿಲ್ಲ. ಕಮಾಂಡ್ ಮತ್ತು ಡಿಮ್ಯಾಂಡ್. ಇದು ಕೇವಲ ನಗಾರಿಯಲ್ಲ, ಕನ್ನಡಮ್ಮನ ಜಯಭೇರಿ.
ಬುದ್ಧ ಸಿದ್ಧ ಸಮಾಗಮ. ದಿವ್ಯ ಪ್ರಶಾಂತ ಸಂತನೊಡನೆ ವಿನೀತ ಭಾವ ಸಂಹಿತೆ. ನಂಬಿದವರಿಗೆ ದೇವರು. ಕುರಿ ಕಾದವರ ಗುರಿ ತಪ್ಪುವುದಿಲ್ಲ. ಬಜೆಟ್ ಮಂಡಿಸಲೂ ಗೊತ್ತು, ಗಂಟೆ ಅಲ್ಲಾಡಿಸಿ ಎಚ್ಚರಿಸಲೂ ಗೊತ್ತು. ರಾಜಣ್ಣನ ಪುತ್ಥಳಿಯ ಬಳಿ ಬೆಳ್ಳಿ ತೆರೆಯ ಬಂಗಾರಗಳು. ಅರಸ ಆಳಿನ ಭೇದವಿಲ್ಲದ ನಿಜವಾದ ಜನನಾಯಕ. ರೆಕ್ಕೆ ಇದ್ದಿದ್ದರೆ ಹಾರಿಯೂ ತೋರಿಸುತ್ತಿದ್ದೆ. ಕಾಲು ವಿಶ್ರಾಂತಿ ಬಯಸಿದರೂ ನೋವಿನಿಂದಲೂ ಕೆಲಸಗಳತ್ತಲೇ ಗಮನ. ಜನಸಾಗರದೆಡೆಗೆ ಸದಾ ಹರಿಯುವ ನದಿ ನಾನು. ವಿದ್ಯೆಯೊಂದೇ ಮಹಾಧರ್ಮ. ಜನ ಬೆಂಬಲದ ನಡುವೆ ಮಹಾಬಲ. ಕೊಟ್ಟ ಕೊಡುಗೆಗೆ ಸಿಕ್ಕ ದೊಡ್ಡ ಗೌರವ. ಹಸಿದವರ ನೋವು ಉಂಡವರಿಗೆ ಕಾಣಿಸುವುದಿಲ್ಲ, ಕೇಳಿಸುವುದೂ ಇಲ್ಲ. ಸನ್ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರು. ಸಿದ್ಧಿ ಸಾಧಕ ಸಿದ್ದರಾಮಯ್ಯ ಛಾಯಾಂಕಣ.